ಚಿಕ್ಕಮಗಳೂರಿನ ಸಖರಾಯಪಟ್ಟಣ ಹೋಬಳಿಯ ನಿಡಘಟ್ಟ ಹಾಗೂ ಜೋಡಿ ಹೋಚಿಹಳ್ಳಿ ವ್ಯಾಪ್ತಿಯ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ಶಾಸಕರಾದ HD ತಮ್ಮಯ್ಯರವರು ನೆರವೇರಿಸಿದರು. ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಎರಡು ಗ್ರಾಮ ಪಂಚಾಯತ್ನ ಸಿಸಿ ರಸ್ತೆ, ಸಮುದಾಯ ಭವನ ಸೇರಿದಂತೆ ಸುಮಾರು 4 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಲಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು.
ನಿಡಘಟ್ಟ ಪಂಚಾಯಿತಿ ವ್ಯಾಪ್ತಿನಲ್ಲಿ 2 ಕೋಟಿ 30 ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಜೋಡಿಹೋಚಿಹಳ್ಳಿ ಪಂಚಾಯತಿನಲ್ಲಿ 1 ಕೋಟಿ 17 ಲಕ್ಷ ರೂಪಾಯಿಗೆ ಚಾಲನೆ ಕೊಟ್ಟಿದ್ದೀವಿ. ಒಟ್ಟು 2ರಿಂದ 3 ಕೋಟಿ 40 ಲಕ್ಷ ರೂಪಾಯಿ ಅಷ್ಟು ಅನುದಾನ ಚಾಲನೆ ಕೊಟ್ಟಿದ್ದೀವಿ. ಇದು ದೇವಸ್ಥಾನ, ಸಮುದಾಯ ಭವನ, ಕಾಂಕ್ರೀಟ್ ರಸ್ತೆ, ಚರಂಡಿ ಮತ್ತು ಶಾಲೆ ಇವಿಷ್ಟು ಸೇರಿ ಈ ಎರಡು ಪಂಚಾಯಿತಿಗೆ ನಾವು ಈಗಾಗಲೇ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಕೆಲವೇ ದಿನಗಳಲ್ಲಿ ಇದರ ಉದ್ಘಾಟನೆಗಳು ನಡೆಯುತ್ತದೆ. ಅದೇ ರೀತಿ ಈಗಾಗಲೇ ಕಾಮಗಾರಿ ಏನು ಪ್ರಾರಂಭ ಆಗಿತ್ತು, ನಾವು ಚುನಾವಣೆ ಗೆದ್ದ ನಂತರ ಕಳೆದ 7-8 ತಿಂಗಳಿಂದನೇ ಮೇಲ್ನಳ್ಳಿಯಿಂದ ನಿಡಘಟ್ಟದವರೆಗೂ ಸುಮಾರು 8 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕಾಮಗಾರಿ ಗುದ್ಲಿ ಪೂಜೆ ಮಾಡಿ 8 ತಿಂಗಳಾಗಿತ್ತು. ಗುತ್ತಿಗೆದಾರರು ಒಂದಷ್ಟು ವಿಳಂಬ ಮಾಡಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾದರು. ಆದರೆ ನಾವು ಅಧಿಕಾರಿಗಳ ಮೇಲೆ ಒತ್ತಡ ತಂದು ಈಗಾಗಲೇ ಕಾಮಗಾರಿನ ಬಹುತೇಕ 99% ಭಾಗ ಮುಗಿದಿದೆ. ಕೇವಲ ವೈಟ್ ಟ್ಯಾಪಿಂಗ್ ಮಾತ್ರ ಉಳಿದಿದ್ದು, ಆ ರಸ್ತೆನೂ ಸಹ ಇವತ್ತು ಸಾರ್ವಜನಿಕರಿಗೆ ಸಮರ್ಪಿಸಿದ್ದೀವಿ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಮತ್ತೆ ಹೆಚ್ಚು ಹೆಚ್ಚು ಅನುದಾನವನ್ನು ತರುವಂಥ ಕೆಲಸವನ್ನು ಮಾಡ್ತೇವೆ. ಈ ಭಾಗದ ಏನು ಬಯಲುಸೀಮೆ ಭಾಗದ ಸಕ್ರಾಪಟ್ಟಣ ಮತ್ತು ದೇವನೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿನಲ್ಲಿರ್ತಕ್ಕಂಥ ಎರಡೂ ಭಾಗದ ಏನು ಮತ್ತು ಲಕ್ಕೆ ಹೋಬಳಿ ಈ ಭಾಗದ ಕೆರೆ ತುಂಬಿಸುವ ಯೋಜನೆಗೂ ಸಹ ಚಾಲನೆ ಕೊಟ್ಟಿದ್ದೇವೆ. ಸದ್ಯದಲ್ಲೇ ಭದ್ರಾ ಉಪಕಣಿವೆ ಯೋಜನೆಯ ಮೂರನೇ ಹಂತದ ಕಾಮಗಾರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವ್ರನ್ನ ಕರೆಸಿ ಅದನ್ನು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ನಂತರ ಎರಡು ಗ್ರಾಮ ಪಂಚಾಯತ್ ಜನಸಂಪರ್ಕ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರು, ತಾಲೂಕು ಮಟ್ಟದ ಸಮಸ್ತ ಅಧಿಕಾರಿಗಳ ಸಮ್ಮುಖದಲ್ಲಿ ಸ್ಥಳೀಯ ಜನರ ಕುಂದುಕೊರತೆಗಳನ್ನು ಆಲಿಸಿದರು. ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಿದರು.
ಯೋಜನೆಗಳು ಜನಸಾಮಾನ್ಯರಿಗೆ ತಲುಪ್ತಾ ಇದಾವ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡುವಂಥದ್ದು, ಮತ್ತೆ ಯಾರಿಗೆ ತಲುಪಿಲ್ಲ ಆ ಯೋಜನೆಗಳನ್ನ ಅವರಿಗೆ ತಲುಪಿಸುವಂತ ಕಾರ್ಯವನ್ನ ನಮ್ಮ ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ ಕೆಲಸ ಮಾಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಎಲ್ಲ ಕಡೆ ಜನಸಂಪರ್ಕ ಸಭೆಗಳು ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಜನರ ಬಳಿಗೆ ಅಧಿಕಾರಿಗಳನ್ನ ತೆರಳಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಜನರ ಬಳಿಗೆ ತೆಗೆದುಕೊಂಡು ಹೋಗುವಂತ ಯೋಜನೆ, ಇದರ ಸದುಪಯೋಗವನ್ನ ಜನಸಾಮಾನ್ಯರು ಪಡ್ಕೊಳ್ಬೇಕು.
ಬ್ಲ್ಯಾಕ್ ಮಾಡಿದ್ದಾರೆ, ಡ್ರೈನೇಜ್ಗಳಿಲ್ಲ. ಮಳೆಗಾಲದಾಗ ಬಂದಾಗ ನೀರೆಲ್ಲ ಒಳಗೆ ನುಗ್ತವೆ, ಕೊಳಚೆ ನೀರು. ಆ ಇದರಿಂದ ಬಿಟ್ಟಿದ್ದೀವಿ ಸ್ವಾಮಿ ನಾವು. ರೋಡು ಬ್ಲ್ಯಾಕ್ ಆಗಿದೆ, ಅದನ್ನು ಇದು ಮಾಡಿ 2 ತಿಂಗಳಾಯ್ತಲ್ಲ ಬಂದ್ ಮಾಡಿ ತಂತಿ ಕಂಬ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ ಅವರು. ನಮ್ಮದೇ ಜಾಗ ಅಂತಾರೆ ಕೇಳೋಕೆ ಹೋದರೆ ಅದೊಂದು ಸಮಸ್ಯೆ ಬಗೆಹರಿಸ್ಕೊಡ್ಬೇಕು.
ಒಬ್ರಿಗೆ ಸಂಬಂಧಪಡಲ್ಲ ಸರ್, ಇಡೀ ಏರಿಯಾ ಬೀದಿಗೆ ಸಂಬಂಧಪಡುತ್ತೆ ಸರ್. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅದು.
ಚರಂಡಿ ನೀರು ಹೋಗ್ತಾ ಇಲ್ಲ ಅಂತ ಹೇಳಿದ್ರಲ್ಲ.
ಚರಂಡಿ ನೀರೆಲ್ಲ ಒಳಗೆ ಬರೋದು ಸರ್ ಮಳೆಗಾಲದಾಗೆ.
ಚರಿ ಅದು ಆಕ್ಷನ್ ಪ್ಲಾನಲ್ಲಿ ಇಟ್ಕೊಂಡಿದ್ದೀವಿ ಸರ್, ನರೇಗಾದಲ್ಲಿ.
ಅದೊಂದು ಡ್ರೈನೇಜ್ ಮಾಡಿಲ್ಲ.
ಈಗ ಇಟ್ಕೊಂಡಿದ್ದಾರೆ ಯಜಮಾನ್ರೆ.
ಹಾಂ.
ಕಸ ವಿಲೇವಾರಿ ಘಟಕ ಕಟ್ಟಿದ್ದಾರೆ. ಆ ಬೇರೆ ಜಾಗ ಆಯ್ಕೆ ಮಾಡ್ಕೊಂಡಿದ್ರು. ಇವ್ರದ್ದು ಸ್ವಲ್ಪ ಜಮೀನು ಇರೋದೇ 1 ಎಕರೆ ಜಮೀನು, ಇವ್ರದ್ದು ಇರೋದೇ 1 ಎಕರೆ ಜಮೀನು. ಅದೇ ಜಾಗ ಸೂಕ್ತ ಅಂತ ಕಸ ವಿಲೇವಾರಿ ಘಟಕ ಕಟ್ಕೊಂಡಿದ್ದಾರೆ. ಆ ಜಾಗದ ಬದಲು ಬೇರೆ ಜಾಗ ಕೊಡ್ತೀವಿ ಅಂತ ಗ್ರಾಮ ಪಂಚಾಯತ್ರು, ಅಧಿಕಾರಿಗಳು, ಅಧ್ಯಕ್ಷರೆಲ್ಲ ಒಪ್ಕೊಂಡಿದ್ರು. ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾರೆ ಸ್ವಾಮಿ ನಿಮ್ಗೆ.
ಅವ್ರದ್ದೇನ್ ಜಾಗ ಹೋಗಿದೆ ಅದಕ್ಕೆ ಜಾಗ ಸ್ವಾಧೀನ ಕೊಡ್ಸಿ. ಆಮೇಲೆ ಕಾನೂನು ರೀತಿ ಹೆಂಗ್ ಅರ್ಜಿ ಕೊಡ್ಬೇಕಾ 57 ಅಲ್ಲಿ ಕೊಡ್ಸಿ. ಫಸ್ಟ್ 1 ಎಕರೆ ಜಾಗ ಸ್ವಾಧೀನ ಕೊಡ್ಸಿ ಇಬ್ರು.
Suddi 18 ಸದಾ ನಿಮ್ಮೊಂದಿಗೆ.